ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ನಾನಿವತ್ತೊಂದು real estate information ಕೊಡೋಣ ಅಂತಿದ್ದೀನಿ. ಅದೇನಪ್ಪ ಅಂದರೆ ಒಂದು ಅಪಾರ್ಟ್ಮೆಂಟ್ ಸೇಲ್ ಬಗ್ಗೆ ಆಗಿರುತ್ತೆ. ಆಕ್ಚುಲಿ ಈ ಒಂದು ಅಪಾರ್ಟ್ಮೆಂಟ್ ಲೊಕೇಟ್ ಆಗಿರುವಂಥದ್ದು ಹೆಬ್ಬಾಳದಲ್ಲಿ. ಆ, ಇದೊಂದು mid segment budget friendly apartment ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಬೆಸ್ಟ್ ಪ್ರಾಜೆಕ್ಟ್ ಅಂತಾನೆ ಹೇಳ್ತೀನಿ. ಈ ಒಂದು ಅಪಾರ್ಟ್ಮೆಂಟ್ ಲೊಕ್ಯಾಲಿಟಿ ಬಂದ್ಬಿಟ್ಟು ಮಾನ್ಯತಾ tech park five minutes distance ಅಲ್ಲಿದೆ. ಹಾಗೇನೆ ಇನ್ನೊಂದು ಟೆಕ್ ಪಾರ್ಕ್ ಕೂಡ ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇನ್ನು ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದ್ರೆ metro station hundred meter radius ಅಲ್ಲಿದೆ. ಇನ್ನು ಈ ಒಂದು ಅಪಾರ್ಟ್ಮೆಂಟ್ ಒಳಗಡೆ ಇರುವಂತಹ ಫೆಸಿಲಿಟಿ ಬಗ್ಗೆ ಹೇಳೋದಾದ್ರೆ, ಈ ಒಂದು ಅಪಾರ್ಟ್ಮೆಂಟ್ನಲ್ಲಿ ಸೂಪರ್ ಮಾರ್ಕೆಟ್ ಫೆಸಿಲಿಟಿ ಆಗಿರ್ಬೋದು, ಆಂಪಿ ಥಿಯೇಟರ್ ಆಗಿರ್ಬೋದು, ಹಾಗೆ ಟೆನ್ನಿಸ್ ಕೋರ್ಟ್, ಇಂತಹ ಹಲವಾರು ಫೆಸಿಲಿಟಿಗಳನ್ನ ಒಳಗೊಂಡಿದೆ. ಹಾಗಾದ್ರೆ ಬನ್ನಿ ನೋಡೋಣ ಈ ಮನೆ ಹೇಗಿದೆ ಅಂತ.
ಇದೊಂದು ವೆಸ್ಟ್ ಫೇಸಿಂಗ್ ಹೌಸ್ ಆಗಿರುತ್ತೆ. ಈಗ ನೋಡ್ತಿರುವಂಥದ್ದು ಎಂಟ್ರೆನ್ಸ್ ಆಗಿರುತ್ತೆ. ಇದು ಮಾಸ್ಟರ್ ಬೆಡ್ರೂಮ್. ಇದು ಕಿಚನ್ ಏರಿಯಾ. ಇದು guest bedroom. Common bathroom. Balcony.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮನೆಯ ಡೀಟೇಲ್ ಇನ್ಫಾರ್ಮೇಶನ್ ಬೇಕಿದ್ರೆ ನಾನು ಸ್ಕ್ರೀನ್ ಕೆಳಗಡೆ ಒಂದು ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಕಾಲ್ ಮಾಡಿ ವಿಚಾರಿಸ್ಬೋದು. Thank you so much. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.